ಗೆಳೆಯರೆ, ಫ್ಲಿಪ್ಕಾರ್ಟಲ್ಲಿ ನಾವು ಡೆಬಿಟ್ ಕಾರ್ಡ್ ಮೂಲಕ ಏನಾದರೂ ವಸ್ತುಗಳನ್ನ ತೆಗೆದು ಒಂದು ಬುಕ್ಕಿಂಗ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಯಾವ ರೀತಿ ನಾವು ಡಿಸ್ಕೌಂಟನ್ನು ಅಪ್ಲೈ ಮಾಡಬಹುದು ಅನ್ನೋದನ್ನು ನಾನು ಇವತ್ತು ಹೇಳ್ತೀನಿ. ನೀವೇನಾದರೂ ಒಂದು ಜಾಸ್ತಿ ಅಮೌಂಟಿನ ಒಂದು ಏನಾದರೂ ಹೋಮ್ ಅಪ್ಲಯನ್ಸಸ್ಗಳು, ಫ್ರಿಜ್ಗಳು, ವಾಷಿಂಗ್ ಮಿಷಿನು, ಹಿಂಗೆಲ್ಲ ಮೊಬೈಲು ಏನಾದರೂ ಹಿಂಗೆ ತರಿಸ್ಕೊಳ್ತಿರ್ಬೇಕಾದ್ರೆ ನೀವು ಡೆಬಿಟ್ ಕಾರ್ಡ್ ಮೂಲಕ ಡಿಸ್ಕೌಂಟನ್ನು ಒಂದು ಪಡಿಬಹುದು. ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಮೊದಲು ಫ್ಲಿಪ್ಕಾರ್ಟಲ್ಲಿ ಒಂದು ಏನಾದರೂ ಸರ್ಚ್ ಮಾಡ್ಕೊಂಡು ನಾನು ಫೋನನ್ನು ಸರ್ಚ್ ಮಾಡ್ತಾಯಿದ್ದೀನಿ. ಇದೇ ಫೋನನ್ನು ನಿಮಗೆ ತೋರಿಸ್ತೀನಿ. ಯಾವುದಾದ್ರೂ ಒಂದು ಫೋನನ್ನು ನಿಮಗೆ ಒಂದು ಬುಕ್ಕಿಂಗ್ ಮಾಡಿ ನಾನು ತೋರಿಸ್ತೀನಿ ಯಾವ ರೀತಿ ಡಿಸ್ಕೌಂಟ್ ಸಿಗುತ್ತೆ ಅಂತ. ಅದಕ್ಕಾಗಿ ನೀವು ಪೇಮೆಂಟನ್ನು ಆನ್ಲೈನ್ ಪೇಮೆಂಟ್ ಮಾಡಬೇಕಾಗತ್ತೆ. ನೀವು ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಮಾಡಿದರೆ ಸಿಗಲ್ಲ. ಎ ಟಿ ಎಮ್ ಕಾರ್ಡ್ ಮೂಲಕನೇ ನೀವು ಪೇಮೆಂಟನ್ನು ಮಾಡಬೇಕಾಗತ್ತೆ. ನೋಡಿ, ಬೈ now ಅಂತ ಕ್ಲಿಕ್ ಮಾಡ್ಕೋತೀನಿ. ನಂತರದಲ್ಲಿ ಇಲ್ಲಿ ಎಲ್ಲ ಸ್ಕಿಪ್ ಮಾಡ್ತೀನಿ. ಇಲ್ಲಿ ಅಡ್ರೆಸ್ನೆಲ್ಲ ಒಂದು ಸಾರಿ ನೋಡಿಕೊಂಡು ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಪೇಮೆಂಟ್ ಆಪ್ಷನ್ಸ್ ಬರ್ತಾ ಇದೆ. ಇಲ್ಲಿ ಆಲ್ರೆಡಿ ನಾನೊಂದು ಕಾರ್ಡನ್ನು ಸೇವ್ ಮಾಡಿದ್ದೆ ಸ್ನೇಹಿತರೆ. ಆ ಕಾರ್ಡನ್ನು ಅದು ಆಟೋಮೆಟಿಕ್ಕಾಗಿ ತೊಗೊಂಡಿದೆ. ನೀವು ಕೂಡ ಕಾರ್ಡನ್ನು ನಿಮ್ಮ ಡೆಬಿಟ್ ಕಾರ್ಡ್ ಅಥವಾ ಎ ಟಿ ಎಮ್ ಕಾರ್ಡನ್ನು ಸೇವ್ ಮಾಡಿ ಇಟ್ಟಿದ್ರೆ ಅದರ ಮೂಲಕ ಅದು ಡಿಸ್ಕೌಂಟನ್ನು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಇಲ್ಲಿ ನೋಡಿ, ಎಸ್ ಬಿ ಐ ಒಂದು ಡೆಬಿಟ್ ಕಾರ್ಡ್ಗೆ ಡಿಸ್ಕೌಂಟ್ ಅವೈಲೇಬಲ್ ಇದೆ. ಈ ರೀತಿ ನಿಮ್ಮ ಕಾರ್ಡ್ ಮೇಲೆ ಡಿಸ್ಕೌಂಟ್ ಇದ್ದರೆ ಅದು ಆಟೋಮೆಟಿಕ್ಕಾಗಿ ಇಲ್ಲಿ ತೋರಿಸುತ್ತೆ. ಈಗ ನೀವು ಸೇವ್ ಮಾಡೇ ಇಲ್ಲ ಅಂದರೆ ಇಲ್ಲಿ ನೋಡಿ, ಹತ್ತು ಸಾವಿರ ರೂಪಾಯಿ ಅಮೌಂಟ್ ಇದ್ದು ಇರುವಂಥ ಒಂದು ಇಲ್ಲಿ ಒಂದು ಒಂದು ಸಾವಿರ ರೂಪಾಯಿ ಡಿಸ್ಕೌಂಟ್ ಆಗಿ ನಂತರದಲ್ಲಿ ನಾವು ಒಂಬತ್ತು ಸಾವಿರ ಮಾತ್ರ ಪೇಮೆಂಟ್ ಮಾಡಬೇಕಾಗಿ ಬಂದಿದೆ. ಇಲ್ಲಿ ನೋಡ್ಬೋದು, ಇನ್ಸ್ಟಂಟಾಗಿ ಒಂದು ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಕ್ಕಿದೆ ಸ್ನೇಹಿತರೆ. ಹತ್ತು ಸಾವಿರ ರೂಪಾಯಿ ಇರುವಂಥ ಪ್ರೈಸು ನಮಗೆ ಕೇವಲ ಹನ್ ಒಂಬತ್ತು ಸಾವಿರನಲ್ಲಿ ಸಿಗ್ತಾ ಇದೆ. ನಂತರದಲ್ಲಿ ನಮ್ಮ ಹತ್ರ ಈಗ ನಾವು ಕಾರ್ಡ್ ಸೇವ್ ಮಾಡಿಲ್ಲ ಅಂದರೆ ಏನು ಮಾಡ್ಬೇಕಂತ ಹೇಳ್ತೀನಿ. ಇಲ್ಲಿ ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡ್ ಅಂತೆಲ್ಲ ಆಪ್ಷನ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಿಮ್ಮ ಕಾರ್ಡ್ ಮೇಲೆ ಇರುವಂಥ ಹದಿನಾರು ಅಂಕೆಗಳ ನಂಬರು, ನಂತರದಲ್ಲಿ ಎಕ್ಸ್ಪೈರಿ ಡೇಟು, ಸಿ ವಿ ನಂಬರ್ನೆಲ್ಲ ಇಲ್ಲಿ ಎಂಟರ್ ಮಾಡಿ. ಮಾಡಿದ ನಂತರದಲ್ಲಿ ಇಲ್ಲಿ ತಕ್ಷಣದಲ್ಲಿ ಇಲ್ಲಿ ಇಲ್ಲೂ ಕೂಡ ನೀವು ಡಿಸ್ಕೌಂಟ್ ನಿಮ್ಮ ಕಾರ್ಡ್ ಮೇಲೆ ಡಿಸ್ಕೌಂಟ್ ಇದ್ದರೆ ಆಟೋಮೆಟಿಕ್ಕಾಗಿ ಇಲ್ಲಿ ತೋರಿಸುತ್ತೆ. ಇಲ್ಲಿ ತೋರಿಸ್ತಾ ಇಲ್ಲ ಅಂದರೆ ನಿಮಗೆ ಸದ್ಯಕ್ಕೆ ನಿಮ್ಮ ಕಾರ್ಡ್ ಮೇಲೆ ಡಿಸ್ಕೌಂಟ್ ಇಲ್ಲ ಅಂತ ಅಂದ್ಕೊಳ್ಳಿ. ನಂತರದಲ್ಲಿ ನಾನು ಇಲ್ಲಿ ಪೇ ಅಂತ ಕ್ಲಿಕ್ ಮಾಡ್ತೀನಿ. ನೋಡ್ಬೋದು, ನಾನು ಕಾರ್ಡ್ ನಂಬರ್ನ ಸೇವ್ ಮಾಡಿದ ತಕ್ಷಣದಲ್ಲಿ ನನಗೆ ಡಿಸ್ಕೌಂಟ್ ಇಲ್ಲಿ ತೋರಿಸ್ತಾ ಇದೆ. ಪೇ ಅಂತ ಕ್ಲಿಕ್ ಮಾಡ್ತೀನಿ. ಮಾಡಿದ ತಕ್ಷಣದಲ್ಲಿ ನನ್ನ ಒಂದು ಪೇಮೆಂಟ್ ಗೇಟ್ವೇ ಇಲ್ಲಿ ನೇರವಾಗಿ ಓಪನ್ ಆಗಿದೆ. ನಂತರದಲ್ಲಿ ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಬ್ಯಾಂಕ್ ಕಡೆಯಿಂದ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಹಾಕಿ ಇಲ್ಲಿ ಮೇಕ್ ಪೇಮೆಂಟ್ ಅಂತ ನೀವು ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಿಮ್ಮ ಆರ್ಡರ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಒಂದು ಪ್ಲೇಸ್ ಆಗುತ್ತೆ. ಈ ರೀತಿ ನಾವು ಫ್ಲಿಪ್ಕಾರ್ಟ್ನ ಒಂದು ಡೆಬಿಟ್ ಕಾರ್ಡ್ ಮೂಲಕ ನಾವು ಡಿಸ್ಕೌಂಟನ್ನು ಈಸಿಯಾಗಿ ಪಡ್ಕೋಬಹುದು.